ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ, ಎಫ್ಎಸ್ಎಲ್ ರಿಪೋರ್ಟ್ಗೂ ಮುನ್ನವೇ ತನಿಖೆ ಚುರುಕು. ಧರ್ಮಸ್ಥಳ ಠಾಣೆಯ ಯುಡಿಆರ್ ದಾಖಲೆ ಎಸ್ಐಟಿ ವಶಕ್ಕೆ. ದಲಿತ ಸಿಎಂ ಚರ್ಚೆ ಬೆನ್ನಲ್ಲೇ ಮಹತ್ವದ ಸಭೆ. ಪರಂ ನಿವಾಸದಲ್ಲಿ ಸಚಿವರ ಡಿನ್ನರ್ ಮೀಟಿಂಗ್, ತೀವ್ರ ಕುತೂಹಲ ಮೂಡಿಸಿದ ಕೈ ನಾಯಕರ ನಡೆ. ರಮ್ಯಾಗೆ ಡಿಫೆನ್ಸ್ ಅಶ್ಲೀಲ ಕಾಮೆಂಟ್ಸ್ ಕೇಸ್, ಮೂವರನ್ನ ವಶಕ್ಕೆ ಪಡೆದ ಸೈಬರ್ ಕ್ರೈಂ ಪೊಲೀಸರು. ಕೋಲಾರ ಮತ್ತು ಚಿತ್ರದುರ್ಗ ಮೂಲದವರಿಗೆ ಕಾಕಿ ಗ್ರಿಲ್. IT ವಲಯಕ್ಕೆ ಬಂಪರ್ ಗುಡ್ ನ್ಯೂಸ್. ಹನ್ನೆರಡು ಗಂಟೆ ಕೆಲಸದ ಅವಧಿ ಕೈಬಿಟ್ಟ ಸರ್ಕಾರ, ಹತ್ತು ಗಂಟೆಗೆ ಇಳಿಕೆ ಮಾಡಿ ಮಹತ್ವದ ಆದೇಶ. ಜಮ್ಮುವಿನಲ್ಲಿ ಸೇನೆ ಉಗ್ರರ ನಡುವೆ ಗುಂಡಿನ ಚಕಮಕಿ. ಕಾಲ್ಗಾಮ್ ಬಳಿಕ ಓರ್ವ ಉಗ್ರನ ಎನ್ಕೌಂಟರ್, ಮೂವರು ಭಯೋತ್ಪಾದಕರಿಗಾಗಿ ಶೋಧ ಕಾರ್ಯ. ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂತಹ ಪ್ರಕರಣ ಅಂದ್ರೆ ಅದು ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳನ್ನ ಹೂತಿಟ್ಟಿರುವ ಪ್ರಕರಣ. ಇವತ್ತು ಎಸ್ಐಟಿ ತನಿಖೆ ಐದನೇ ದಿನಕ್ಕೆ ಮುಂದುವರಿತಾ ಇದೆ. ಅಸ್ಥಿ ಪಂಜರದ ಉತ್ಖನನ ಕಾರ್ಯ ಮುಂದುವರಿತಾ ಇದೆ. ಇದುವರೆಗೂ ನಿನ್ನೆವರೆಗೂ ಅಂದ್ರೆ ಸುಮಾರು ಎಂಟು ಪಾಯಿಂಟ್ಗಳವರೆಗೂ ಕೂಡ ಸಾಕಷ್ಟು ತಲಾಶನ್ನ ಮಾಡಿದ್ರು. ಎಂಟು ಪಾಯಿಂಟ್ನಲ್ಲೂ ಕೂಡ ಅಂತ ಹೇಳ್ಕೊಳ್ಳುವಂತಹ ಒಂದು evidence ಸಿಕ್ಕಿಲ್ಲ. ಅಂದ್ರೆ ಪಾಯಿಂಟ್ ನಂಬರ್ ಆರರಲ್ಲಿ ಬಿಟ್ಟರೆ ಮತ್ತೆ ಪಾಯಿಂಟ್ ನಂಬರ್ ಏಳು ಎಂಟು ಯಾವುದೇ ರೀತಿಯಾದಂತಹ ಒಂದು evidence ಸಿಕ್ಕಿಲ್ಲ. ಏಳು ಮತ್ತು ಎಂಟನೇ ಪಾಯಿಂಟ್ನಲ್ಲಿ ಆರು ಅಡಿ ಅಗ್ದಿದ್ದಾರೆ ನಿನ್ನೆ, ಯಾವುದೇ evidence ಸಿಕ್ಕಿಲ್ಲ. ಇವತ್ತು ಪಾಯಿಂಟ್ ನಂಬರ್ ನೈನ್ ರಲ್ಲಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಪಾಯಿಂಟ್ ನಂಬರ್ ನೈನ್ ರಲ್ಲಿ ಯಾವುದಾದ್ರೂ ಅಸ್ಥಿಪಂಜರ ಸಿಗಬಹುದಾ ಅನ್ನುವಂತಹ ಲೆಕ್ಕಾಚಾರ ಎಸ್ I T ಅವರಿಗಿದೆ. ಯಾಕಂದ್ರೆ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಅನಾಮಿಕನೊಬ್ಬ ಆಲ್ರೆಡಿ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟಿದ್ದ. ಇದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಯಾಗಿತ್ತು. ಹಾಗಾಗಿ ಇವತ್ತು ಅನಾಮಿಕನ ಒಂದು ಸಮ್ಮುಖದಲ್ಲೇ ಎಸ್ I T ಜೊತೆಗೆ ಎಫ್ ಎಸ್ ಎಲ್ ಮತ್ತು ಸ್ಥಳೀಯ ಪೊಲೀಸ್ನವರು ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಪರಿಶೀಲನೆ ಮಾಡ್ತಾ ಇದ್ದಾರೆ. ಐದನೇ ದಿನಕ್ಕೆ ಈಗ ಅಸ್ಥಿಪಂಜರ ಉತ್ಖನನ ಕಾರ್ಯ ಈಗ ಮುಂದುವರಿತಾ ಇದೆ. ನಿನ್ನೆ ಏಳು ಮತ್ತು ಎಂಟರಲ್ಲಿ ಅಗದ್ರು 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 ಬರೋಬ್ಬರಿ ಆರು ಅಡಿ ಅಗದಿದ್ದಾರೆ. ಒಂದು ಹೆಣ ಉಳ್ಳಿಕ್ಕೆ ಆರು ಅಡಿ ಬೇಕಾಗಿಲ್ಲ, ಆದರೂ ಕೂಡ ಆರು ಅಡಿ ಅಗ್ದಿದ್ದಾರೆ. ಅದಕ್ಕಿಂತನೂ ಜಾಸ್ತಿನೂ ಕೂಡ ಸ್ವಲ್ಪ ಆಳ ಅಗ್ದಿದ್ದಾರೆ. ಆದರೂ ಕೂಡ ಒಂದೇ ಒಂದು ಸಣ್ಣ ಕುರುಹುಗಳು ಕೂಡ ಸಿಕ್ಕಿಲ್ಲ. ಆದರೆ ಈ ಅನಾಮಿಕ ಹೇಳಿರುವ ಪ್ರಕಾರ ಏನೋ ಸಾಕಷ್ಟು ಶವಗಳು ಸಿಗಬಹುದೇನೋ ಅನ್ನುವಂಥ ಲೆಕ್ಕಾಚಾರಗಳು ಇದ್ವು, ಅಂದರೆ ಕಾರ್ಯಾಚರಣೆ ಮಾಡೋದಕ್ಕಿಂತ ಮುಂಚೆ. ಬಟ್ ಈ ಅನಾಮಿಕ ಹೇಳಿದಕ್ಕೂ ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇರೋದಕ್ಕೂ ಸ್ವಲ್ಪ ವ್ಯತ್ಯಾಸಗಳಿಗೆ ಕಂಡು ಬರ್ತಾ ಇದೆ. ಕೆಲವೊಂದು ಕಡೆ ಕರ್ಚಿಪ್ ಸಿಕ್ಕಿದೆ, ಇನ್ನು ಕೆಲವೊಂದು ಸ್ಪಾಟಲ್ಲಿ ಡೆಬಿಟ್ ಕಾರ್ಡು, ಪಾನ್ ಕಾರ್ಡು ಸಿಕ್ಕಿದೆ. ಆ ಪಾನ್ ಕಾರ್ಡು, ಡೆಬಿಟ್ ಕಾರ್ಡು ಸಿಕ್ಕಿದ್ದಕ್ಕೆ ಕ್ಲಾರಿಫಿಕೇಶನ್ ಕೂಡ ಸಿಕ್ಕಿದೆ. ಯಾಕಂದರೆ ಈ ಧರ್ಮಸ್ಥಳಕ್ಕೆ ಹೋಗಿ ಡೆಬಿಟ್ ಕಾರ್ಡು, ಪ್ಯಾನ್ ಕಾರ್ಡು ಕಳ್ಕೊಳ್ಳೋದು ಸರ್ವೇ ಸಾಮಾನ್ಯ. ಹಂಗಂತ ಹೇಳ್ಬಿಟ್ಟು ಆತ ಅಪರಿಚಿತ, ಆತನ ಶವ ಹೂತಿಟ್ಟಿದ್ದಾರೆ, ಆತನ ಕಾರ್ಡ್ ಸಿಕ್ಕಿದೆ ಅಂತಲ್ಲ. ಮತ್ತೆ ಇನ್ನೊಂದು, ಕೆಲವರು ಜಿಗುಪ್ಸೆ ಬಂದ್ಬಿಟ್ಟು, ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ದೇವಸ್ಥಾನಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ. ದೇವಸ್ಥಾನಗಳಲ್ಲಿ ಈಸಿಯಾಗಿ ಅವರಿಗೆ ರೂಮ್ ಕೊಡ್ತಾರೆ. ಹಾಗಾಗಿ ಅದೆಷ್ಟೋ ಪ್ರಕರಣಗಳು ಧರ್ಮಸ್ಥಳ ಸೇರಿದಂತೆ ದೇಶದಾದ್ಯಂತ ಅನೇಕ ದೇವಸ್ಥಾನಗಳಲ್ಲಿ ಸೂಸೈಡ್ ಮಾಡ್ಕೊಂಡಿರುವ ಪ್ರಕರಣಗಳಿದಾವೆ. ಆರನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಎಸ್ I T ಈಗ ಆಕ್ಟಿವ್ ಆಗಿದೆ. ಬುರುಡೆ ರಹಸ್ಯ ಭೇದಿಸಲಿಕ್ಕೆ ಎಸ್ I T ಅಧಿಕಾರಿಗಳು ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ಎಫ್ ಎಸ್ ಎಲ್ ವರದಿ ಬರುವ ಮುನ್ನವೇ ಎಸ್ I T ತನಿಖೆ ಈಗ ಶುರು ಮಾಡ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶವಗಳ ದಫನ್ ದಾಖಲೆ ಈಗ ಸಂಗ್ರಹ ಮಾಡಲಿಕ್ಕೆ ಮುಂದಾಗಿದೆ. ಧರ್ಮಸ್ಥಳ, ಬೆಳ್ತಂಗಡಿ ಪೊಲೀಸ್ ಠಾಣೆಗಳ you are ಡಿಯನ್ನ ಈಗ ಸಂಗ್ರಹ ಮಾಡಿದೆ. ದೂರುದಾರನಿಂದ ಮಾಹಿತಿಯನ್ನ ಎಸ್ I T ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಇನ್ನು ಆ ವರ್ಷದ ರೆಕಾರ್ಡ್ಸ್ ಅನ್ನ ಹಿಡಿದು ತನಿಖೆಗೆ ಈಗ ಎಸ್ I T ಮುಂದಾಗ್ತಾ ಇದೆ. ಆರನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಅಂದ್ರೆ ತಲೆಬುರುಡೆ, ಮೂಳೆಗಳು ಒಂದಿಷ್ಟು ಸಿಕ್ಕಿದಾವೆ. ಮತ್ತೆ ಒಟ್ಟು ಹದಿಮೂರು ಸ್ಪಾಟನ್ನ ಅನಾಮಿಕ ಗುರುತು ಮಾಡಿದ್ದಾನೆ. ಈಗ ಪಾಯಿಂಟ್ ನಂಬರ್ ಒಂದರಲ್ಲಿ ಕೆಲವೊಂದಿಷ್ಟು ಕಾರ್ಡ್ಗಳು ಮತ್ತು ಸಣ್ಣ ಪುಟ್ಟ ದಾಖಲೆಗಳು ಸಿಕ್ಕಿದಾವೆ. ಅದಾದಮೇಲೆ ಆರರಲ್ಲಿ ಮೂಳೆಗಳು, ತಲೆಬುರುಡೆ ಸಿಕ್ಕಿದೆ. ಏಳು ಮತ್ತು ಎಂಟರಲ್ಲಿ ಆರು ಅಡಿ ಅಗದ್ರೂ ಕೂಡ ಏನೂ ಸಿಕ್ಕಿಲ್ಲ. ಹಾಗಾಗಿ ಒಂದಿಷ್ಟು ಮಿಶ್ರ ಪ್ರತಿಕ್ರಿಯೆಗಳು ಕೂಡ ಈಗ ವ್ಯಕ್ತವಾಗ್ತಾ ಇದ್ದಾವೆ. ಮತ್ತು ಆ ಅನಾಮಿಕನ ಸಮ್ಮುಖದಲ್ಲೇ ಈಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅನಾಮಿಕ ಸ್ಪಾಟನ್ನು ಗುರುತು ಮಾಡಿದ್ದಾನೆ. ಆ ಮಾಸ್ಕ್ ಮ್ಯಾನ್ ಏನು ಗುರುತು ಮಾಡಿದಾನಲ್ಲ, ಆ ಒಂದು ಸ್ಪಾಟಲ್ಲೇ ಈಗ ಎಸ್ I T ಜೊತೆಗೆ ಎಫ್ ಎಸ್ ಎಲ್ ತಂಡದವರು ಕೂಡ ಈಗ ಒಂದು ಕಡೆ ಅಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು ಕೂಡ ಇಲ್ಲಿ ಗಮನಿಸ್ತಾ ಇದ್ದಾರೆ. ಮತ್ತು ಪರದೆ ಕೂಡ ಅಲ್ಲಿ ಬಿಟ್ಟಿದ್ದಾರೆ. ಮತ್ತು ಅಲ್ಲಿ ಕಾರ್ಮಿಕರು ಕೂಡ ತಮ್ಮ ಕೆಲಸ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ. ಹಾಗಾಗಿ ಇಲ್ಲಿ ಏನೇನು ಪ್ರಿಕಾಕ್ಷನ್ ಬೇಕು ಎಲ್ಲವನ್ನೂ ಕೂಡ ಪ್ರೀ ಪ್ಲ್ಯಾನನ್ನು ಮಾಡಿಕೊಂಡೇ ಈಗ ಅಲ್ಲಿ ಹೋಗಿದ್ದಾರೆ. ಯಾಕಂದರೆ ನಾಳೆ ದಿವಸ ಮತ್ತೆ ಬೇರೆ ತಿರುವನ್ನು ಪಡ್ಕೊಳ್ಬಾರ್ದು. ಯಾಕಂದರೆ ಇದು ತುಂಬ ಸೂಕ್ಷ್ಮವಾಗಿರುವಂಥ ವಿಚಾರ, ತುಂಬ ಸೆನ್ಸಿಟಿವ್ ವಿಚಾರ ಆಗಿರೋದ್ರಿಂದ ಪರದೆಯನ್ನು ಬಿಟ್ಟಿರೋದಕ್ಕೂ ಕೂಡ ಗಮನಿಸ್ತಾ ಇದ್ದೀರ ಅಲ್ಲಿ. ಯಾಕಂದರೆ ಅದು ಒಂದೆರಡು ಎಕರೆಗೆ ಕಾಡಲ್ಲ, ಅದು ಒಂದು ದೊಡ್ಡ ಮಟ್ಟದ ದಟ್ಟಾರಣ್ಯ ಅದು.
ನೇತ್ರಾವತಿ ನದಿಯ ದಡದಲ್ಲಿ ಇರುವಂತಹ ಒಂದು ಕಾಡೇನಿದೆಯಲ್ಲ ಧರ್ಮಸ್ಥಳ ಮತ್ತು ಮುಂಡಾಜೆ, ಆ ವಿಸ್ತೀರ್ಣ, ಕಾಡಿನ ವಿಸ್ತೀರ್ಣ ಸಾಕಷ್ಟು ದೊಡ್ಡದಾಗಿದೆ. ಇಂತಿಂಥ ಜಾಗದಲ್ಲೇ ನಾನು ಹೂತಿಟ್ಟಿದ್ದೀನಿ ಅಂತ ಅಂದರೆ ಅದು ಈಗಿನ ಕತೆ ಅಲ್ಲ, ಒಂದು ಇಪ್ಪತ್ತು ವರ್ಷದ ಹಿಂದಿನ ಕತೆ ಇದು. ಧರ್ಮಸ್ಥಳದಲ್ಲಿ ಕೇಸ್ಗೆ ಮತ್ತೊಂದು ತಿರುವು ಪಡ್ಕೊಳ್ತಾ ಇದೆ. ಕಲ್ಲೇರಿ ರಹಸ್ಯ ಪತ್ತೆಗೆ ಈಗ ಎಸ್ I T ತಂಡ ಮುಂದಾಗ್ತಾ ಇದೆ. ಶಾಲಾ ಬಾಲಕಿಯನ್ನ ಹೂಳಲಾಗಿತ್ತು ಅಂತ ಆ ಅನಾಮಿಕ ಹೇಳಿದ್ದ. ಪೆಟ್ರೋಲ್ ಬಂಕ್ ಬಳಿ ಶವ ಹೂತಿಟ್ಟಿರೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಕಲ್ಲೇರಿಯ ಪೆಟ್ರೋಲ್ ಬಂಕ್ ಐನೂರು ಅಡಿ ದೂರದಲ್ಲಿ ಶವ. ದೂರುದಾರನ ಮಾಹಿತಿ ಮೇರೆಗೆ ಶವ ಹೊರತೆಗಿಲಿಕ್ಕೆ ಈಗ ಸಿದ್ಧತೆ ನಡೀತಾ ಇದೆ. ಎರಡು ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿ ನಾಪತ್ತೆಯಾಗಿದ್ದ ಬಗ್ಗೆ ಮಾಹಿತಿ ಕೂಡ ಸಿಗ್ತಾ ಇದೆ. ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಈಗ ಎಸ್ I T ಅಧಿಕಾರಿಗಳು. ಧರ್ಮಸ್ಥಳದಲ್ಲಿ ಈ ಒಂದು ಕೇಸ್ ಜೊತೆಗೆ ಮತ್ತೊಂದು ಬೇರೆ ಬೇರೆ ಕೇಸ್ಗಳು ಈಗ ತಳುಕು ಹಾಕೊಳ್ತಾ ಇದ್ದಾವೆ. ಸೌಜನ್ಯ ಕೇಸ್ನಿಂದ ಪ್ರಾರಂಭ ಆಗಿ ಈಗ ನೂರಾರು ಶವಗಳು ಹೂತಿಟ್ಟಿದ್ದೀನಿ ಅನ್ನುವಂತಹ ಅನಾಮಿಕ ಹೇಳಿಕೆ ಕೊಟ್ಟ ನಂತರ ಈಗ ಬೇರೆ ಬೇರೆ ಪ್ರಕರಣಗಳು ಇದಕ್ಕೀಗ ತಳುಕು ಹಾಕೊಳ್ತಾ ಇದ್ದಾವೆ. ಎರಡ್ ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿ ನಾಪತ್ತೆಯಾಗಿರುವ ಪ್ರಕರಣ ಇದು ಈಗ ಅದೀಗ ಮುನ್ನೆಲೆಗೆ ಬರ್ತಾ ಇದೆ. ಸೌಜನ್ಯ ಪ್ರಕರಣದ ಜೊತೆಗೆ ಒಂದು ಅಸಹಜ ಸಾವಿನಿಂದ ನೂರಾರು ಜನ ಸಾವನ್ನಪ್ತಾರಲ್ಲ, ಆ ಶವಗಳನ್ನು ನಾನೇ ಹೂತಿದ್ದು ಅಂತ ಅನಾಮಿಕನೊಬ್ಬ ಧೈರ್ಯ ಮಾಡಿ ಜಡ್ಜ್ ಮುಂದೆ ಹೇಳಿಕೆ ಕೊಟ್ಟಿದ್ದು ಅಲ್ಲದೆ ಈಗ ಎಸ್ I T ಅಧಿಕಾರಿಗಳಿಗೆ ಇದೇ ಜಾಗ ನೋಡಿ, ಇಂಥ ಜಾಗದಲ್ಲೇ ನಾನು ಹೂತಿಟ್ಟಿದ್ದೀನಿ, ಈ ಜಾಗ ಆಗಿರಿ, ಈ ಜಾಗ ಆಗಿರಿ. ಈಗ ಒಂದರಿಂದ ಹದಿಮೂರು ಮಾರ್ಕ್ ಮಾಡಿದ್ದಾನೆ. ಅದರಲ್ಲಿ ಆರರಲ್ಲಿ ಸಣ್ಣ ಪುಟ್ಟ ದಾಖಲೆಗಳು ಸಿಕ್ಕಿದ್ದಾವೆ, ಆದರೆ ಏಳು ಎಂಟರಲ್ಲಿ ಏನೂ ಸಿಕ್ಕಿಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಕೊಲೀಗ್ ಸಂತೋಷ ಡೆಸ್ಕ್ ಲೈವ್ ಇಂದ ಜಾಯಿನ್ ಆಗ್ತಾ ಇದ್ದಾರೆ. ಸಂತೋಷ, ಧರ್ಮಸ್ಥಳ ಪ್ರಕರಣ ಸಾಕಷ್ಟು ಸಂಚಲನ ಸೃಷ್ಟಿಯಾಗ್ತಾ ಇದೆ. ಅನಾಮಿಕ ಹೇಳಿದ ರೀತಿಯಲ್ಲಿ ಅನಾಮಿಕ ಗುರುತು ಮಾಡಿದ ಒಂದು ಸ್ಪಾಟ್ ಅಲ್ಲೇ ಎಸ್ I T ಅಧಿಕಾರಿಗಳು ತನಿಖೆಯನ್ನ ಈಗ ಶುರು ಮಾಡಿದ್ದಾರೆ. ಆಲ್ರೆಡಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಮತ್ತೆ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಒಂದಿಷ್ಟು ಎವಿಡೆನ್ಸ್ ಸಿಕ್ಕಿದ್ ಬಿಟ್ರೆ ಮತ್ತೆ ಹೇಳ್ಕೊಳ್ಳುವಂತಹ ಎವಿಡೆನ್ಸ್ ಏನು ಸಿಕ್ಕಿಲ್ಲ. ಈಗ ಒಂಬತ್ತರಲ್ಲಿ ಈಗ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಏನಾದ್ರೂ ಈಗ ಒಂಬತ್ತರಲ್ಲಿ ಏನಾದ್ರು ಕಾರ್ಯಾಚರಣೆ ಮಾಡಿ ಏನಾದ್ರು ಎವಿಡೆನ್ಸ್ ಸಿಕ್ಕಿದೆಯಾ? ಹೇಗಿದೆ ಧರ್ಮಸ್ಥಳದ ಈ ಎಸ್ I T ಕಾರ್ಯಾಚರಣೆ ಅಂತ ಸದ್ಯಕ್ಕೆ?
ಎಸ್ ಸಚಿನ್, ಏನೇ ಒಂದು ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಪ್ರಕರಣದ ಸಂಬಂಧ ಎಸ್ I T ರಚನೆ ಆದ ನಂತರದಲ್ಲಿ ಅದರ ಒಂದು ಪ್ರಕ್ರಿಯೆ ಬಹಳಷ್ಟು ತಿರುವನ್ನು ಪಡ್ಕೊಳ್ತಾ ಹೋಗುತ್ತೆ. ಸ್ಥಳ ಮಹಜರಿನ ನಂತರ ಮೇಲಾಗಿ ಸಮಾಧಿ ಆಗಿರುವಂತಹ ಪ್ರಕ್ರಿಯೆ ಯಾವಾಗ ಶುರುವಾಗುತ್ತೆ? ನೇತ್ರಾವತಿ ಸ್ನಾನಘಟ್ಟದ ಅರಣ್ಯ ಪ್ರದೇಶದಲ್ಲಿ ಹದಿಮೂರು ಪಾಯಿಂಟ್ಗಳನ್ನು ಆತ ತೋರಿಸಿರ್ತಾನೆ. ಹದಿಮೂರರಲ್ಲಿ ಫಸ್ಟ್ ಫೈವ್ ಅಟೆಂಪ್ಟ್ಸ್ ಏನಾಯಿತು ಅದೆಲ್ಲವೂ ಕೂಡ ಫೇಲ್ಯೂರ್ ಆಯಿತು. ಅದಾಕ್ಷಣಕ್ಕೆ ಒಂದಷ್ಟು ಪರ ವಿರೋಧ ಚರ್ಚೆಗಳು ಶುರುವಾಯಿತು. ಈತ ಮಾಡ್ತಾ ಇರುವಂಥದ್ದು ವೃಥಾ ಆರೋಪ, ಒಂದು ಧರ್ಮಕ್ಷೇತ್ರದ ಮೇಲೆ ಒಂದು ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾನೆ, ಹೀಗೆ ಹಾಗೆ ಅಂತೆಲ್ಲ ಒಂದಷ್ಟು ಪ್ರಗತಿಪರ ಚಿಂತಕರ ಗುಂಪು, ಮತ್ತೊಂದು ಕಡೆ ಹೋರಾಟಗಾರರ ಗುಂಪು ಪರ ವಿರೋಧ ಚರ್ಚೆಗಳಾಗಕ್ಕೆ ಶುರುವಾಯಿತು. ಈ ಮಧ್ಯದಲ್ಲಿ ಪಾಯಿಂಟ್ ನಂಬರ್ ಸಿಕ್ಸ್ ಯಾವಾಗ ಆಗಿದ್ರು, ಅದರಲ್ಲಿ ಯಾವಾಗ ಒಂದಷ್ಟು ದೇಹದ ವಿವಿಧ ಭಾಗದ ಮೂಳೆಗಳು ಮತ್ತು ತಲೆಬುರುಡೆ ಪತ್ತೆ ಆಯಿತು, ಆ ಕ್ಷಣಕ್ಕೆ ಒಂದು ರೀತಿಯಾದಂಥ ಟ್ವಿಸ್ಟ್ ಈ ಪ್ರಕರಣಕ್ಕೆ ಸಿಗೋದಕ್ಕೆ ಶುರುವಾಯಿತು. ಅದನ್ನು ಆ ಕ್ಷಣಕ್ಕೆ ಅವರು ಎಫ್ ಎಸ್ ಎಲ್ ತನಿಖೆಗೆ ವರದಿಗೆ ಕಳಿಸ್ಕೊಡಲಾಗುತ್ತೆ. ಮತ್ತು ಜೊತೆಗೆ ಒಂದು ಹಂತದಲ್ಲಿ ಅದರ ಕ್ರಾಸ್ ವೆರಿಫಿಕೇಶನ್ಸ್ ಕೂಡ ಆಗಕ್ಕೆ ಶುರುವಾಗುತ್ತೆ. ಅದರ ತನಿಖೆಯನ್ನು ಚುರುಕುಗೊಳಿಸ್ತಾರೆ ಎಸ್ I T ಅಧಿಕಾರಿಗಳು. ಅದಾದ ನಂತರದಲ್ಲಿ ಇವತ್ತಿಗೆ ಐದನೇ ದಿನಕ್ಕೆ ಕಾಲಿಟ್ಟಿರುವಂತಹ ಉತ್ಖನನ ಕಾರ್ಯ ನಿನ್ನೆ ಪಾಯಿಂಟ್ ನಂಬರ್ ಏಳು ಮತ್ತು ಎಂಟರಲ್ಲಿ ಅಗೆಯಲಾಗುತ್ತೆ, ಏನೂ ಕೂಡ ಸಿಗೋದಿಲ್ಲ. ಇವತ್ತು ಒಂಬತ್ತನೇ ಪಾಯಿಂಟ್ನಲ್ಲಿ ಅಗೆಯುವಂತಹ ಪ್ರಕ್ರಿಯೆ ಆಗ್ತಾ ಇರುವಂಥದ್ದು. ಇವತ್ತು ಕೂಡ ಬಹಳಷ್ಟು ತಿರುವು ಪಡ್ಕೊಳ್ಳುವಂತಹ ಎಲ್ಲ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಸಾಕ್ಷಿದಾರನೇ ಹೇಳ್ತಾ ಇರುವಂಥದ್ದು ಒಂಬತ್ತನೇ ಪಾಯಿಂಟ್ನಲ್ಲಿ ಒಂದಲ್ಲ ಎರಡಲ್ಲ ನಿಮಗೆ ಬೇಕಾದಷ್ಟು ಹೆಣಗಳು ಸಿಗುತ್ತೆ ಅನ್ನುವಂಥದ್ದನ್ನು ಆತನೇ ಸಾಕ್ಷಿದಾರ ಹೇಳ್ತಾ ಇರುವಂಥದ್ದು. ಇದರ ಜೊತೆಗೆ ನಿನ್ನೆ ಏನು ಸಿಗಲಿಲ್ಲ ಅಂದಾಕ್ಷಣಕ್ಕೆ ಇವತ್ತು ಸಿಗುತ್ತಾ ಸಿಗಲ್ವಾ ಅನ್ನುವಂಥ ಚರ್ಚೆ ಒಂದು ಕಡೆ ಆಗ್ತಾ ಇದ್ರೆ, ಮತ್ತು ಎಫ್ ಎಸ್ ಎಲ್ ತನಿಖೆ ಏನು ಹೋಗಿದೆಯಲ್ಲ, ಈ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ಕಂತಹ ಮೂಳೆಗಳು ಮತ್ತು ತಲೆಬುರುಡೆ, ಇದರ ಒಂದು ವರದಿ ಬರೋದಕ್ಕೆ ಮುಂಚೆನೆ ಎಸ್ I T ಅವರು ಬಹಳ ಚುರುಕಾಗಿದ್ದಾರೆ. ಈಗಾಗಲೇ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಸುತ್ತಮುತ್ತ ಆಗಿರುವಂಥ ಈ ಒಂದು ಇಪ್ಪತ್ತು ವರ್ಷ ಕಾಲಾವಧಿಯಲ್ಲಿ ಆಗಿರುವಂಥ ಮಿಸ್ಸಿಂಗ್ ಕೇಸಸ್ ಫೈಲ್ಸ್ ತರಿಸ್ಕೊಂಡಿದ್ದಾರೆ, ಯು ಡಿ ಆರ್ ದಾಖಲೆಗಳನ್ನು ತರಿಸ್ಕೊಂಡಿದ್ದಾರೆ. ಎಲ್ಲವನ್ನೂ ಕೂಡ ಕ್ರಾಸ್ ವೆರಿಫಿಕೇಶನ್ ಮಾಡುವಂಥ ಒಂದು ಕೆಲಸಕ್ಕೆ ಮುಂದಾಗ್ತಾ ಇರುವಂಥ ಎಸ್ I T ಅವರು. ಜೊತೆಗೆ ಸಾಕ್ಷಿದಾರನನ್ನೇ ಪಾಯಿಂಟ್ ನಂಬರ್ ಆರರಲ್ಲಿ ನೀನು ಹೂತಿಟ್ಟಿದ್ದಂತಹ ಹೆಣ ಯಾರದ್ದು, ನೀನು ಯಾವಾಗ ಹೂತು ಹಾಕಿದೆ ಮತ್ತು ಇದು ಯಾವ ಅವಸ್ಥೆಯಲ್ಲಿ ಸಿಕ್ಕಾಗ, ಹೀಗೆಲ್ಲ ಒಂದಷ್ಟು ಒಂದು ಪ್ರಾಥಮಿಕ ವಿಚಾರಣೆಯನ್ನು ಸಾಕ್ಷಿದಾರನನ್ನು ಕೂಡ ಮಾಡ್ತಾ ಇದ್ದಾರೆ. ಮೇಲಾಗಿ ಇವತ್ತು ಪಾಯಿಂಟ್ ನಂಬರ್ ಒಂಬತ್ತರ ಚರ್ಚೆ ಜೊತೆಗೆ ಇನ್ನೊಂದು ವಿಚಾರವನ್ನು ಸಾಕ್ಷಿದಾರ ಹೇಳಿರುವಂಥದ್ದು, ಧರ್ಮಸ್ಥಳದ ಕಲ್ಲೇರಿ ಬಳಿ ಇರುವಂತಹ ಪೆಟ್ರೋಲ್ ಬಂಕ್ನಿಂದ ಐನೂರು ಅಡಿ ದೂರದಲ್ಲಿ ಒಂದು ಶಾಲಾ ಬಾಲಕಿಯ ಹೆಣವನ್ನು ಹೂತು ಹಾಕಿದ್ದೇನೆ ಅಂತ ಈತ ಹೇಳ್ತಾ ಇರುವಂಥದ್ದು ಸಾಕ್ಷಿದಾರ. ಎರಡ್ ಸಾವಿರದ ಹತ್ತರಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ಫೈಲ್ ಆಗುತ್ತೆ ಧರ್ಮಸ್ಥಳದಲ್ಲಿ, ಅದು ಒಂದು ಶಾಲಾ ಬಾಲಕಿ ಮಿಸ್ ಆಗಿರ್ತಾರೆ. ಆತನೇ ಹೇಳ್ತಾ ಇರುವಂತೆ ಕಲ್ಲೇರಿಯಿಂದ ಕಲ್ಲೇರಿಯ ಪೆಟ್ರೋಲ್ ಬಂಕ್ನಿಂದ ಐನೂರು ಅಡಿ ದೂರದಲ್ಲಿ ಈತ ಒಂದು ಶಾಲಾ ಬಾಲಕಿಯ ಹೆಣವನ್ನು ಹೂತು ಹಾಕಿದ್ದೇನೆ, ಅದನ್ನು ಕೂಡ ನೀವು ಉತ್ಖನನವನ್ನು ಮಾಡಿ ನಾನು ಕೂಡ ಅದೊಂದು ಸಾಕ್ಷಿಯನ್ನು ಕೊಡ್ತೇನೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಇವತ್ತು ಒಂಬತ್ತರಲ್ಲಿ ಒಂದಲ್ಲ ಎರಡಲ್ಲ ಹೆಚ್ಚು ಹೆಣಗಳು ಸಿಗುತ್ತೆ ಅಂತ ಸಾಕ್ಷಿದಾರ ಹೇಳ್ತಾ ಇದ್ದಾನೆ. ಜೊತೆಗೆ ಕಲ್ಲೇರಿಯ ಪೆಟ್ರೋಲ್ ಬಂಕ್ ಬಳಿ ಶಾಲಾ ಬಾಲಿಕೆಯ ಮೃತದೇಹ ಇದೆ, ಅದನ್ನು ಕೂಡ ಹೊರತೆಗೆಯುವಂತಹ ಕೆಲಸ ಆಗಲಿ ಅಂತ ಹೇಳ್ತಾ ಇದ್ದಾನೆ. ಹೀಗಾಗಿ ಮೇಜರ್ ಟ್ವಿಸ್ಟ್ ಅಂಡ್ ಟರ್ನ್ ಸಿಗ್ತಾ ಇರುವಂಥದ್ದು ಧರ್ಮಸ್ಥಳದ ಈ ಒಂದು ಪ್ರಕರಣಕ್ಕೆ. ಇನ್ನೂ ಕೂಡ ಬಹಳ ಪ್ರಾಥಮಿಕ ಹಂತದಲ್ಲಿದ್ದೇವೆ, ಈಗಲೂ ಕೂಡ ನಾವು ಇಂಥದ್ದು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದರ ಪ್ರಕ್ರಿಯೆ ಒಂದು ಕಡೆ ಹೆಣಗಳು ಸಿಗಬಹುದು, ಸಿಗದೇನೂ ಇರಬಹುದು. ಸಿಕ್ಕರೆ ಎಫ್ ಎಸ್ ಎಲ್ ತನಿಖೆ ಆಗುತ್ತೆ, ವರದಿ ಸಿದ್ಧವಾಗ್ತಾ ಇರುತ್ತೆ, ಸರ್ಕಾರಕ್ಕೆ ಇಂಚಿಂಚು ಮಾಹಿತಿ ಹೋಗ್ತಾ ಇರುತ್ತೆ. ಮತ್ತು ಮುಂದುವರೆದಂತೆ ಉಳಿದಂಥ ಪಾಯಿಂಟ್ಗಳೇನಿದೆ, ಈತ ಹೇಳುವಂಥ ಧರ್ಮಸ್ಥಳದ ಬೇರೆ ಭಾಗಗಳಲ್ಲಿ ಏನು ಉತ್ಖನನ ಕಾರ್ಯ ಆಗಬೇಕು, ಸಮಾಧಿ ಆಗುವಂಥ ಪ್ರಕ್ರಿಯೆ ಆಗಬೇಕು, ಇದೆಲ್ಲವೂ ಪ್ರಾಸೆಸ್ ಆಸ್ ಯೂಶುವಲ್ ಅದರ ಪಾಡಗ ನಡ್ಕೊಂಡು ಹೋಗ್ತಾ ಹೋಗುತ್ತೆ. ಫೈನಲಿ ಸಾಕ್ಷಿ ಇದ್ದರೆ, ಏನಾದರೂ ಆರೋಪ ನಿಜ ಅಂತ ಆದರೆ we have to wait S I ಟಿಯ final ವರ್ಡಿಕ್ಟ್ಗೆ ಕಾಯಲೇಬೇಕಾಗುತ್ತೆ.
ಧನ್ಯವಾದ ಸಂತೋಷ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಇವತ್ತು ಅಧಿಕಾರಿಗಳ ಜೊತೆ ಪ್ರಣವ್ ಮೋಹಂತಿ ಸಭೆ ಮಾಡ್ತಾರೆ. ಧರ್ಮಸ್ಥಳ ಪ್ರಕರಣದ ಎಸ್ I T ಮುಖ್ಯಸ್ಥ ಪ್ರಣವ್ ಮೊಹಂತಿ ಇವತ್ತು ಮಹತ್ವದ ಸಭೆಯನ್ನ ಮಾಡ್ತಾರೆ. ಮಂಗಳೂರು ನಗರಕ್ಕೆ ಆಗಮಿಸಿರುವಂತಹ ಪ್ರಣವ್ ಮೊಹಂತಿ ಅವರು ಇವತ್ತು ಸಭೆಯನ್ನು ಮಾಡ್ತಾರೆ. ಈಗಾಗಲೇ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿರುವ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ. ಎಫ್ ಎಸ್ ಎಲ್ ವರದಿಗಾಗಿ ಮಣಿಪಾಲ ಆಸ್ಪತ್ರೆಗೂ ಕೂಡ ರವಾನೆಯಾಗಿದೆ. ಎಫ್ ಎಸ್ ಎಲ್ ವರದಿ ಬರುವ ಮುನ್ನವೇ ಎಸ್ I T ಈಗ ತನಿಖೆಯನ್ನು ಶುರು ಮಾಡಿದೆ. ಅಂದ್ರೆ ಇದು ಕ್ಷಿಪ್ರ ಬೆಳವಣಿಗೆ ನಡೀತಾ ಇದೆ. ದಾಖಲೆ ಸಂಗ್ರಹಿಸ್ತಾ ಇದೆ ಎಸ್ I T ಅಧಿಕಾರಿಗಳು. ಪ್ರಕರಣದಲ್ಲಿ ಮುಂದಿನ ನಡೆಯ ಬಗ್ಗೆ ಈಗ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಮುಂದೆ ಯಾವ ರೀತಿಯಾದಂತಹ ತನಿಖೆಯನ್ನು ನಾವು ಮಾಡಬೇಕು, ಯಾವ ಒಂದು ಕ್ಷಿಪ್ರತೆಯಿಂದ ನಾವು ತನಿಖೆಯನ್ನು ನಾವು ಮುಂದುವರಿಸಬೇಕು ಅಂತ. ಯಾಕಂದ್ರೆ ಈಗ ಸಿಕ್ಸ್ ಈಗ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ಕಿರುವಂತಹ ಒಂದಿಷ್ಟು ಎವಿಡೆನ್ಸೇ ಈ ಒಂದು ಕೇಸಿಗೆ ಒಂದಿಷ್ಟು ತಿರುವುಗಳನ್ನು ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಎರಡ್ ಸಾವಿರದ ಹತ್ತರಲ್ಲಿ ಈ ಬಾಲಕಿಯ ಶವ ಏನು ಹೂತಿಟ್ಟಿದ್ದೀನಿ ಅಂತ ಅನಾಮಿಕ ಹೇಳ್ತಾನಲ್ಲ, ಅದು ಮತ್ತಷ್ಟು ಈಗ ಇಂಬನ್ನ ಪಡ್ಕೊಳ್ತಾ ಇದೆ ಈ ಪ್ರಕರಣಕ್ಕೆ. ಒಟ್ನಲ್ಲಿ ಈಗ point number one to five ವರೆಗೂ ಏನು ಸಿಗದೆ ಇರ್ಬೋದು, ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ಕಿದೆ. ಮತ್ತೆ ಸೆವೆನ್ ಏಟ್ ಅಲ್ಲೂ ಕೂಡ ಏನು ಸಿಕ್ಕಿಲ್ಲ. ಆರು ಅಡಿ ಆಳ ತೆಗೆದ್ರು ಕೂಡ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ ಸಿಕ್ಕಿಲ್ಲ. ಈಗ ನೈನಲ್ಲಿ ಸಾಕಷ್ಟು ಎವಿಡೆನ್ಸ್ಗಳಿದಾವೆ, ನೈನಲ್ಲಿ ಸಾಕಷ್ಟು ಹೆಣಗಳನ್ನು ಹೂತಿಟ್ಟಿದ್ದೀನಿ, ಈ ರೀತಿಯಾದಂತಹ ಹೇಳಿಕೆಯನ್ನ ಅನಾಮಿಕ ಹೇಳಿಕೆ ಕೊಟ್ಟಿರೋದ್ರಿಂದ ಪಾಯಿಂಟ್ ನಂಬರ್ ನೈನ್ ಕಡೆ ಈಗ ಎಲ್ಲರ ಚಿತ್ತ ಇದೆ. ಅದ್ರ ಜೊತೆಗೆ ಎಸ್ I T ಅವರು ಕೂಡ ಈಗ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಅನಾಮಿಕನ ಸಮ್ಮುಖದಲ್ಲಿ ಈಗ ಮಾಡ್ತಾ ಇರೋದ್ರಿಂದ ಮತ್ತಷ್ಟು ಈ ಕೇಸ್ ಇನ್ನೂ ತೀವ್ರ ಗತಿಯನ್ನು ಪಡ್ಕೊಳ್ತಾ ಇದೆ. ಈಗಾಗಲೇ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ಕಿರುವ ಅಸ್ಥಿ ಪಂಜರದ ಒಂದು ಎಫ್ ಎಸ್ ಎಲ್ ವರದಿ ಬರುವ ಮುನ್ನವೇ ಈಗ ಎಸ್ I T ಅವರು ಈಗ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ, ತನಿಖೆಯನ್ನು ಮತ್ತಷ್ಟು ಚುರುಕನ್ನುಗೊಳಿಸ್ತಾ ಇದ್ದಾರೆ, ಮತ್ತಷ್ಟು ಈಗ ಇದಕ್ಕೆ ಬೇರೆ ಬೇರೆ ಮಜಲು ಈಗ ಪಡ್ಕೊಳ್ತಾ ಇದೆ. ಇನ್ನು ಬೆಳ್ತಂಗಡಿ ಎಸ್ I T ಕಚೇರಿಗೆ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಐದನೇ ದಿನದ ಶೋಧ ಕಾರ್ಯಾಚರಣೆಗೆ ಅಧಿಕಾರಿಗಳು ಈಗ ಆಗಮಿಸಿದ್ದಾರೆ. ತನಿಖಾಧಿಕಾರಿಯಾದಂತಹ ಜಿತೇಂದ್ರ ಕುಮಾರ್ ಈಗ ಆಗಮಿಸಿದ್ದಾರೆ. ಇನ್ನು ಈಗಾಗಲೇ ಎಂಟು ಪಾಯಿಂಟ್ಗಳಲ್ಲಿ ಎಸ್ I T ತಂಡ ಈಗ ಶೋಧವನ್ನ ಮಾಡ್ತು. ಅನಾಮಿಕ ಗುರುತಿಸಿದ್ದ ಹದಿಮೂರು ಪಾಯಿಂಟ್ಗಳಲ್ಲಿ ಆಲ್ರೆಡಿ ಈಗ ಎಂಟರಲ್ಲಿ ಶೋಧ ಕಾರ್ಯ ಆಗಿದೆ. ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಹುಡುಕಾಟವನ್ನ ಎಸ್ I T ನಡೆಸ್ತಾ ಇದೆ. ಬೆಳ್ತಂಗಡಿ ಎಸ್ I T ಕಚೇರಿಗೆ ಆಲ್ರೆಡಿ ಅಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಐದನೇ ದಿನದ ಶೋಧ ಕಾರ್ಯ, ಒಂಬತ್ತನೇ ಪಾಯಿಂಟು. ಇದೇ ಪಾಯಿಂಟಲ್ಲಿ ಅನೇಕ ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಅನಾಮಿಕನ ಹೇಳಿಕೆ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಇವತ್ತಿನ ಕಾರ್ಯಾಚರಣೆ ಸಾಕಷ್ಟು ಬೇರೆ ಬೇರೆ ಮಜಲನ್ನು ಪಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಇಷ್ಟು ದಿವಸ ನಡೆದಿರೋ ಕಾರ್ಯಾಚರಣೆಗೂ ಇನ್ನು ಮುಂದೆ ನಡೆಯುವಂಥ ಕಾರ್ಯಾಚರಣೆಗೂ ಸಾಕಷ್ಟು ವ್ಯತ್ಯಾಸಗಳಿದಾವೆ. ಯಾಕಂದ್ರೆ ಪಾಯಿಂಟ್ ನಂಬರ್ ನೈನಿಂದ ಪಾಯಿಂಟ್ ನಂಬರ್ ತರ್ಟೀನ್ವರೆಗೂ ಸಾಕಷ್ಟು ಶವಗಳು ಸಿಗುವ ಶಂಕೆ ಮತ್ತೆ ಅದರ ಜೊತೆಗೆ ಸಿಗಬಹುದು ಅನ್ನುವಂತಹ ನಿರೀಕ್ಷೆ ಎರಡೂ ಕೂಡ ಈಗ ಎಸ್ I T ಅಧಿಕಾರಿಗಳಿಗೆ ಈಗ ಕಾಡ್ತಾ ಇದೆ. ಯಾಕಂದ್ರೆ ಇದು ತುಂಬಾ ಸೂಕ್ಷ್ಮವಾದಂತಹ ವಿಚಾರ. ಯಾಕಂದ್ರೆ ದಟ್ಟಾರಣ್ಯದಲ್ಲಿ ಮಾಡ್ತಾ ಇರುವಂತಹ ಒಂದು ಕಾರ್ಯಾಚರಣೆ ಯಾವುದೋ ಒಂದು ನಾಲ್ಕು ಮೂಲೆಯಲ್ಲಿ ಮಾಡ್ತಾ ಇರುವಂಥದ್ದಲ್ಲ. ಜೊತೆಗೆ ಪಬ್ಲಿಕ್ನ ಅವಾಯ್ಡ್ ಮಾಡಬೇಕು. ಕಾರ್ಯಾಚರಣೆ ಮಾಡ್ತಾ ಇದ್ದದ್ದು ಯಾವುದೇ ರೀತಿಯಾದಂತಹ ವಿಚಾರಗಳು ಹೊರಗಡೆ ಹೋಗಂಗಿಲ್ಲ, ಬಹಳ ಅದನ್ನು ಗೌಪ್ಯವಾಗಿ ಇಡಬೇಕಾಗ್ತದೆ, ಲೀಕ್ ಮಾಡಂಗಿರಲ್ಲ. ಮತ್ತು ಸಾಕಷ್ಟು ಸೂಕ್ಷ್ಮವಾಗಿರುವಂಥ ವಿಚಾರ ಆಗಿರೋದ್ರಿಂದ ಅಲ್ಲಿ ಪರದೆ ಕೂಡ ಈಗ ಬಿಟ್ಟಿರುವಂಥದ್ದನ್ನು ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಾ. ಹಾಗಾಗಿ ಅನಾಮಿಕ ಹೇಳಿದ ಸ್ಪಾಟಲ್ಲೇ, ಅನಾಮಿಕನ ಎದುರಲ್ಲೇ ಈಗ ಕಾರ್ಯಾಚರಣೆ ಮಾಡ್ತಾ ಇರೋದ್ರ ಜೊತೆ ಜೊತೆಗೇನೆ ಎರಡು ಸಾವಿರದ ಹತ್ತರಲ್ಲಿ ಬಾಲಕಿಯ ಶವ ಹೇಗೆ ಆತ ಆಕೆ ಸತ್ಲು, ಅದ್ರ ಜೊತೆಗೆ ಈಗೇನೀಗ ಎಫ್ ಎಸ್ ಎಲ್ ವರದಿಗೆ ಹೋಗಿದೆಯಲ್ಲ, ಆ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಸಿಕ್ಕಿರುವಂತಹ ಮೂಳೆಗಳು ಜೊತೆಗೆ ತಲೆಬುರುಡೆ, ಆ ವರದಿ ಬರುತ್ತೆ. ಅದು ಯಾರ ತಲೆಬುರುಡೆ, ಹೆಣ್ಣಿಂದ ಗಂಡಿಂದ, ಅಥವಾ ಆ ಡಿ ಎನ್ ಎ ಟೆಸ್ಟ್ ಮಾಡಿ ಮತ್ತು ಯಾರಾದರೂ ಮಿಸ್ಸಿಂಗ್ ಕೇಸ್ ಏನಾದರೂ ಕೊಟ್ಟಿದ್ದು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾದವ್ರದ ಹೆಸರು ರಿಜಿಸ್ಟ್ರಲ್ಲಿ ಎಲ್ಲವೂ ಕೂಡ ಇರ್ತದೆ. ಯಾರಾದರೂ ಮಿಸ್ಸಿಂಗ್ ಕೇಸ್ಗೂ ದಾಖಲು ಮಾಡಿದಾರಾ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ, ಅವರನ್ನು ಕೂಡ ಕರೆಸುವಂಥ ಸಾಧ್ಯತೆ ಇರ್ತದೆ. ಕರೆಸೇ ಕರೆಸ್ತಾರೆ ಅವರನ್ನು. ಕರೆಸಿ ಆಮೇಲೆ ಇಂಥವ್ರು ಮಿಸ್ ಆಗಿದ್ರು ಅಂತ ಹೇಳಿದ್ರೆ ಅವರ ಬ್ಲಡ್ಡನ್ನು ಪಡ್ಕೊಳ್ತಾರೆ. ಬ್ಲಡ್ಡನ್ನು ಪಡ್ಕೊಂಡು ಮತ್ತೆ ಆ ತಲೆಬುರುಡೆ ಅಥವಾ ಅಸ್ಥಿಪಂಜರದ ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ. ಟ್ಯಾಲಿ ಆದರೆ ಇಂಥವ್ರದೇ, ಇದೇ ಮನೆಗೆ ಸಂಬಂಧಪಟ್ಟಿರುವಂಥ ತಲೆಬುರುಡೆ ಇದು, ಈ ಮನೆಯ ಸದಸ್ಯರೊಬ್ಬರು ಕಾಣೆಯಾಗಿದ್ರು, ಅವರದ್ದೇ ಮನೆಯ ಶವ ಇದು, ಈ ತೀರ್ಮಾನಕ್ಕೆ ಬರ್ತಾರೆ. ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ನೈನ್ ಅಲ್ಲಿ ಈಗ ಕಾರ್ಯಾಚರಣೆ ಮುಂದುವರಿಯುತ್ತೆ. ಎಸ್ I T ಕಚೇರಿಗೆ ದೂರುದಾರ ಕೂಡ ಆಗಮಿಸಿದ್ದಾನೆ. ದೂರುದಾರನ ಸಮ್ಮುಖದಲ್ಲೇ ಎಸ್ I T ಕಾರ್ಯಾಚರಣೆ ಮುಂದುವರಿಯುತ್ತೆ. ಇವತ್ತು ಕೂಡ ನೇತ್ರಾವತಿ ನದಿ ತೀರದಲ್ಲಿ ಶವಗಳ ಹುಡುಕಾಟವನ್ನ ನಡೆಸ್ತಾರೆ. ನೇತ್ರಾವತಿ ನದಿ ತೀರದಲ್ಲಿ ಅಲ್ಲಿಯ ಕಾಡಂಚಿನ ಪ್ರದೇಶದಲ್ಲಿ ನಾನು ಅನೇಕ ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಅನಾಮಿಕ ಹೇಳಿದಾನೆ. ದೂರುದಾರನ ಸಮ್ಮುಖದಲ್ಲೇ ಎಸ್ I T ಕಾರ್ಯಾಚರಣೆ ಇದುವರೆಗೂ ಮಾಡಿದೆ, ಕಳೆದ ನಾಲ್ಕು ದಿನನೂ ಕೂಡ ಮಾಡಿದೆ. ಈಗ ಐದನೇ ದಿನವೂ ಕೂಡ ಅದೇ ಕಾರ್ಯಾಚರಣೆ ಮಾಡ್ತದೆ. ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ನೈನಲ್ಲಿ ಶೋಧ ಕಾರ್ಯವನ್ನು ಮುಂದುವರಿಸ್ತಾರೆ. ಯಾಕಂದ್ರೆ point number one to eight ಇದ್ರವರೆಗೆ ಜಾಸ್ತಿ ಫೋಕಸ್ಸನ್ನು ಮಾಡಿದ್ರೂ ಕೂಡ ಅಂತ ಹೇಳ್ಕೊಳ್ಳುವಂಥ evidence ಸಿಕ್ಕಿಲ್ಲ. ಈಗಾಗಲೇ ಹೇಳಿದಾಗೆ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಕೆಲವೊಂದಿಷ್ಟು ಮೂಳೆಗಳು ಸಿಕ್ಕಿದ್ದು, ಮತ್ತು ತಲೆಬುರುಡೆ ಸಿಕ್ಕಿತ್ತು. ಅದಾದಮೇಲೆ ಪಾಯಿಂಟ್ ನಂಬರ್ ಒನ್ನಲ್ಲಿ ಕೆಲವೊಂದಿಷ್ಟು ಕಾರ್ಡ್ಗಳು ಅವು ಇವೆಲ್ಲ ಸಿಕ್ಕಿದ್ದು. ಆಮೇಲೆ ಡೆಬಿಟ್ ಕಾರ್ಡು, ಪ್ಯಾನ್ ಕಾರ್ಡು ಇವೆಲ್ಲ ಸಿಕ್ಕಿತ್ತು. ಆದರೆ ಅದಕ್ಕೆ ಸಂಬಂಧಪಟ್ಟಾಗೆ ಕ್ಲಾರಿಫಿಕೇಷನ್ ಸಿಕ್ಕಿದೆ. ಆದರೆ ಈ ನೆಲಮಂಗಲದ ಒಬ್ಬರು ಸುರೇಶ್ ಎಂಬ ವ್ಯಕ್ತಿ ಅಲ್ಲಿ ಕಳ್ಕೊಂಡಿದ್ರು. ಅದಾದಮೇಲೆ ಅವರು ವಾಪಸ್ ಮನೆ ಕೂಡ ಬರ್ತಾರೆ. ಆಮೇಲೆ ಜಾಂಡೀಸಿಂದ ಅವ್ರು ತೀರ್ಕೊಳ್ತಾರೆ ಅನ್ನೋದಕ್ಕೆ ಅವರ ತಾಯಿಯೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಹಾಗಾಗಿ ಆ ಕೇಸ್ ಕಡೆ ಜಾಸ್ತಿ ಈಗ ಕಾನ್ಸಂಟ್ರೇಷನ್ ಮಾಡುವಂತಹ ಲಕ್ಷಣಗಳು ಕಂಡು ಬರ್ತಾ ಇಲ್ಲ ಈಗ ಎಸ್ I T ಕಡೆಯಿಂದ. ಈಗ ಇಲ್ಲಿ ಬಹಳ ಮುಖ್ಯವಾಗಿ point number nine to thirteen ಏನಿದೆ, ಅದ್ರ ಜೊತೆಗೆ ಎರಡು ಸಾವಿರದ ಹತ್ತರಲ್ಲಿ ಬಾಲಕಿಯ ಶವ ಪತ್ತೆ ಆಯ್ತಲ್ಲ, ಅದು ಕತೆ ಏನು? ಆಮೇಲೆ ಈ ಎಫ್ ಎಸ್ ಎಲ್ ವರದಿ ಬರುತ್ತಲ್ಲ, ಈಗ ತಲೆಬುರುಡೆ ಸಿಕ್ಕಿದೆಯಲ್ಲ ಸಿಕ್ಸ್ ನಂಬರ್ ಪಾಯಿಂಟ್ ನಂಬರ್ ಸಿಕ್ಸಲ್ಲಿ ಈಗ ಸಿಕ್ಕಿದೆಯಲ್ಲ ತಲೆಬುರುಡೆ ಮತ್ತು ಮೂಳೆಗಳು, ಅದ್ರದ್ದು ರಿಪೋರ್ಟ್ ಏನು ಬರ್ತದೆ, ಯಾವ ಫ್ಯಾಮಿಲಿಗೆ ಸಂಬಂಧಪಟ್ಟಿರುವಂಥ ತಲೆಬುರುಡೆ ಅದು, ಆಮೇಲೆ ಯಾರಾದರೂ ಮಿಸ್ಸಿಂಗ್ ಕೇಸ್ ಏನಾದರೂ ಕೊಟ್ಟಿದ್ದಾರಾ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಎಷ್ಟು ವರ್ಷದ ಹಿಂದೆ ಕೇಸ್ ದಾಖಲಾಗಿತ್ತು, ಎಲ್ಲವನ್ನೂ ಈಗ ಎಸ್ I T ಅಧಿಕಾರಿಗಳು ಇವತ್ತಿನ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದಮೇಲೆ. ಶಾಸ್ತ್ರಿಜಿ, ವಾಜಪೇಯಿ, ಕಲಾಂ ಅಮೆರಿಕಕ್ಕೆ ಸೆಡ್ಡು ಹೊಡೆದಿದ್ರು ನಾಯಕರು. ಟ್ರಂಪ್ ಟ್ಯಾಕ್ಸ್ ಬೆದರಿಕೆಗೆ don't care, ಅಮೆರಿಕಕ್ಕೆ ಕ್ಯಾರೆ ಅಂತಿಲ್ಲ ಭಾರತ. ದೊಡ್ಡಣ್ಣನ ಕಳ್ಳಾಟದ ಪರಿಣಾಮ ಗಟ್ಟಿಯಾಗುತ್ತಾ ಭಾರತ, ರಷ್ಯಾ, ಚೀನಾಗಳ ಕೂಟ. ದೊಡ್ಡಣ್ಣನಿಗೆ don't care. ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯ ರಾಜಕಾರಣದಲ್ಲಿ ನಾಯಕತ್ವದ ಬದಲಾವಣೆಯ ಕೂಗು ಬಲವಾಗಿ ಕೇಳಿ ಬರ್ತಾ ಇರುವ ಬೆನ್ನಲ್ಲೇ C M and D C M Delhi tour ಅನ್ನು ಕೈಗೊಂಡಿದ್ದಾರೆ. ನಾಯಕತ್ವ ಬದಲಾವಣೆ ಹೊತ್ತಲ್ಲೇ ದೆಹಲಿ ಟೂರ್ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ನಿನ್ನೆ C M D C M Delhi ಪ್ರವಾಸ ಈಗ ಸಾಕಷ್ಟು ಕುತೂಹಲ. ಒಂದು ತಿಂಗಳಲ್ಲಿ ಮೂರರಿಂದ ನಾಲ್ಕು ಬಾರಿ C M D C M Delhi ಪ್ರವಾಸವನ್ನು ಕೈಗೊಂಡಿದ್ರು. ರಾಹುಲ್ ಗಾಂಧಿ ಭೇಟಿಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ she ಕಸರತ್ತನ್ನ ಮಾಡಿದ್ರು ಕೂಡ ಅವಕಾಶ ಸಿಕ್ಕಿರಲಿಲ್ಲ. ಇವತ್ತು ವರಿಷ್ಠರ ಜೊತೆ ಸಿಎಂ ಮತ್ತೆ ಡಿ ಸಿ ಎಂ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ನಾಯಕತ್ವ ಬದಲಾವಣೆ ಹೊತ್ತಲ್ಲೇ ದೆಹಲಿ ಟೂರ್ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಎಫೆಕ್ಟ್ ಆಗ್ತದಾ? ನಿನ್ನೆ ಸಿಎಂ ಮತ್ತೆ ಡಿ ಸಿ ಎಂ ಒಟ್ಟಿಗೆ ದೆಹಲಿ ಪ್ರಯಾಣವನ್ನ ಬೆಳೆಸಿದ್ದಾರೆ. ಈ ಹಿಂದೆ ಕೂಡ ಒಟ್ಟಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಆದ್ರೆ ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಕೊಟ್ಟಿದ್ದಾರೆ. ನಾನೇ ಸಿಎಂ, ನಂದೇ ರೂಲಿಂಗ್ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಇದು ಒಂದಲ್ಲ, ಎರಡು ಮೂರು ಬಾರಿ ಹೇಳಿದ್ದಾರೆ. ಈ ಹಿಂದೆ ವಿಧಾನಸೌಧದಲ್ಲೇ ಹೇಳಿದ್ರು, ಚಿಕ್ಕಬಳ್ಳಾಪುರದ ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗಲ್ಲೂ ಕೂಡ ಪುನರುಚ್ಚಾರಣೆ ಮಾಡಿದ್ದಾರೆ. ಅದಾದ ಮೇಲೆ ದೆಹಲಿಯಲ್ಲೂ ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ನ ಈಗ ಗುರಿ ಏನು ಅಂದ್ರೆ ಬಿಹಾರದ ಚುನಾವಣೆಯನ್ನು ಗೆಲ್ಲಬೇಕು, ಇದು ಒಂದು ಆಲೋಚನೆ ಇದ್ದಂತೆ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿ ಭೇಟಿಯಾಗಿ ಸಿಎಂ ಡಿ ಸಿ ಎಂ ಪ್ರತ್ಯೇಕವಾದಂಥ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಇನ್ನು ಪ್ರತ್ಯೇಕ ಭೇಟಿ ಸಂದರ್ಭದಲ್ಲಿ ಪವರ್ ಶೇರಿಂಗ್ ಕುರಿತು ಚರ್ಚೆ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಕುರಿತು ಸಿಎಂ ಮಾತುಕತೆ ಆಡಬಹುದು ರಾಹುಲ್ ಗಾಂಧಿ ಜೊತೆ. ಅದ್ರ ಜೊತೆಗೆ ನಿಗಮ ಮಂಡಳಿ ಮತ್ತೆ ಎಂಎಲ್ಸಿ ಸ್ಥಾನಗಳ ಪಟ್ಟಿ ಕುರಿತು ಕೂಡ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಯಾಕಂದ್ರೆ ನಿಗಮ ಮಂಡಳಿಗೆ ಅಧ್ಯಕ್ಷರು ಉಪಾಧ್ಯಕ್ಷರ ನೇಮಕ ವಿಚಾರ, ಆಗಸ್ಟ್ ಐದರ ಒಂದು ಮತಗಳ್ಳತನದ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಈಗ ಸಾಕಷ್ಟು ರಾಹುಲ್ ಗಾಂಧಿನೇ ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ರು. ಅಂದ್ರೆ ಇಲ್ಲಿ ಚುನಾವಣಾ ಆಯೋಗದ ಮೇಲೇನೆ ಒಂದಿಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ರು. ಅದಕ್ಕೆ ಇಂಬು ಕೊಡುವ ನಿಟ್ಟಿನಲ್ಲೂ ಕೂಡ C M D C M Rahul Gandhi ಜೊತೆ ಒಂದಿಷ್ಟು ಚರ್ಚೆಯನ್ನು ಮಾಡ್ಬೋದು. ಯಾಕಂದ್ರೆ ಬೆಂಗಳೂರಿನ ಕೆಲವು ಲೋಕಸಭಾ ಕ್ಷೇತ್ರದಲ್ಲೇ ಕೂಡ ಒಂದಿಷ್ಟು ಲೋಪದೋಷ ಆಗಿದೆ ಚುನಾವಣೆಯಲ್ಲಿ ಅಂತ ರಾಹುಲ್ ಗಾಂಧಿನೇ ಒಂದಿಷ್ಟು ಸಪ್ರೇಟ್ ಆದಂತಹ ಒಂದು ನಾವು ಸಭೆಯನ್ನು ಮಾಡಬೇಕು, ಅದ್ರ ಅದ್ರ ನಿಟ್ಟಿನಲ್ಲಿ ಅದಕ್ಕೆ ಒಂದು ಹೋರಾಟ ಕೂಡ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲೂ ಚರ್ಚೆ ಆಗಲಿಕ್ಕೂ ಕೂಡ ಸಾಧ್ಯತೆ ಇದೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಇವರಿಬ್ಬರ ದೆಹಲಿ ಪ್ರವಾಸದ ಬೆನ್ನಲ್ಲೇ ಪರಮೇಶ್ವರ್ ಕೂಡ ಇಲ್ಲಿ ಆಕ್ಟಿವ್ ಆಗಿದ್ದಾರೆ. ಇದು ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇರುವಂಥದ್ದು. ಇನ್ನು ದಲಿತ ಸಿಎಂ ಚರ್ಚೆ ಬೆನ್ನಲ್ಲೇ ಮಹತ್ವದ ಮೀಟಿಂಗ್ ಇದೆ. ಖರ್ಗೆ ಸಿಎಂ ಸುಳಿವು ಬೆನ್ನಲ್ಲೇ ದಲಿತ ಸಚಿವರು ಈಗ ಅಲರ್ಟ್ ಆದಂತೆ ಕಾಣಿಸ್ತಾ ಇದೆ.
ಬಹಳ ವರ್ಷಗಳಿಂದ ಕೇಳಿ ಬರ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ಒಂದು ಕೂಗು ಅಂದ್ರೆ ದಲಿತ ಸಿಎಂ ಕೂಗು. ಖರ್ಗೆ ಸಿಎಂ ಸುಳಿವು ಬೆನ್ನಲ್ಲೇ ದಲಿತ ಸಚಿವರು ಜೊತೆಗೆ ಶಾಸಕರು ಅಲರ್ಟ್ ಆಗಿದ್ದಾರೆ. ಸಚಿವ ಪರಮೇಶ್ವರ್ ನೇತೃತ್ವದಲ್ಲೇ ಡಿನ್ನರ್ ಮೀಟಿಂಗ್ ಇದೆ ಇವತ್ತು. C M D C M Delhi tour. ಆದ್ರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ರಾಜ್ಯದಲ್ಲಿ ಸಂಚಲನ ಸೃಷ್ಟಿ ಮಾಡುವ ನಿಟ್ಟಿನಲ್ಲಿ ಸಭೆ ಮಾಡ್ತಾರೆ ಇವತ್ತು. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ದಲಿತ ಸಚಿವರ ಮೀಟಿಂಗ್. ದಲಿತ ಸಿಎಂ ಚರ್ಚೆ ಬಹಳ ವರ್ಷಗಳಿಂದ ನಡೀತಾ ಇದ್ರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದುವರೆಗೂ ಕೂಡ ದಲಿತ ನಾಯಕರು ಸಿಎಂ ಆಗಿಲ್ಲ. ಈ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅನೇಕ ಅವಕಾಶಗಳಿದ್ರೂ ಕೂಡ ಅದು ಕೈಗೂಡಿರಲಿಲ್ಲ. ಯಾಕಂದ್ರೆ ನಲವತ್ತು ಐವತ್ತು ವರ್ಷದ ರಾಜಕೀಯ ಅನುಭವ ಇರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ ಈಗ. ಆದರೆ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವ್ರಿಗೆ ಅವಕಾಶನೇ ಸಿಗಲಿಲ್ಲ. ಮತ್ತೊಂದು ಕಡೆ ಪರಮೇಶ್ವರ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಅದಾದಮೇಲೆ ಗೃಹ ಮಂತ್ರಿಗಳು ಈಗಾಗಿದ್ದಾರೆ, ಆಮೇಲೆ ಡಿ ಸಿ ಎಂ ಆಗಿದ್ರು. ಹೀಗೆ ಅವರಿಗೂ ಕೂಡ ಅರ್ಹತೆ ಇತ್ತು, ಆದರೂ ಆಗಿಲ್ಲ. ಮೀಟಿಂಗ್ ಹೆಸರಲ್ಲಿ ಒಳ ಮೀಸಲಾತಿ ಜಾರಿಗೂ ಈಗ ಪ್ಲಾನ್ ಮಾಡುವ ಸಾಧ್ಯತೆ ಇದೆ. ಈಗಾಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಸಿದ್ಧತೆ ಆಗಿದೆ. ಆಗಸ್ಟ್ ನಾಲ್ಕನೇ ತಾರೀಕು ಸಮೀಕ್ಷಾ ವರದಿಯನ್ನ ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ ಸರ್ಕಾರಕ್ಕೆ. ಹೀಗಾಗಿ ಮೀಸಲಾತಿ ಜಾರಿ ಮಾಡುವ ಬಗ್ಗೆ ಸಭೆಯಲ್ಲೇ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಇವತ್ತೇನೀಗ ಆ ಡಿನ್ನರ್ ಮೀಟಿಂಗ್ ಅನ್ನ ಇಟ್ಕೊಂಡಿದಾರಲ್ಲ ಪರಮೇಶ್ವರ್, ಇವತ್ತಿನ ಸಭೆಗೆ ಸ್ಪೆಷಲಿ ದಲಿತ ನಾಯಕರುಗಳು ಇವತ್ತಿನ ಸಭೆಯಲ್ಲಿ ಹಾಜರಾಗ್ತಾರೆ. ಎಚ್ ಸಿ ಮಹದೇವಪ್ಪ ಇರ್ಬೋದು, ಅಥವಾ ಕೆ ಎಚ್ ಮುನಿಯಪ್ಪ ಇರ್ಬೋದು, ಮತ್ತೆ ಕಾಂಗ್ರೆಸ್ ಪಾಳ್ಯದ ದಲಿತ ಎಂ ಎಲ್ ಎಗಳು ಸೇರಿದಂತೆ ದಲಿತ ಸಮುದಾಯದ ಸಚಿವರುಗಳು ಸೇರಿದಂತೆ ಹಲವಾರು ಕಾಂಗ್ರೆಸ್ನ ದಲಿತ ಮುಖಂಡರುಗಳು ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗ್ತಾರೆ. ಪರಮೇಶ್ವರ್ ನೇತೃತ್ವದಲ್ಲಿ ಈ ಹಿಂದೆನೇ ಸಭೆ ಮಾಡಲಿಕ್ಕೆ ಎಲ್ಲ ರೀತಿಯಾದಂಥ ಪ್ಲಾನ್ ನಡೆದಿತ್ತು. ಆ ಸಭೆಯನ್ನ, ಆ ಡಿನ್ನರ್ ಮೀಟಿಂಗ್ ಅನ್ನ ತಡೆ ಒಡ್ಡಿತ್ತು ಹೈಕಮಾಂಡ್. ಅದಕ್ಕೆ ಕಾರಣ ಯಾರು? D C M D K Shivakumar. ಯಾಕಂದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷದ ಮೇಲೆ ಕಣ್ಣಿಟ್ಟಂತಹ ಸತೀಶ್ ಜಾರಕಿಹೊಳಿ ಡಿನ್ನರ್ ಮೀಟಿಂಗ್ ಅನ್ನ ಮಾಡಿದ್ರು. ಆಗ ವಿದೇಶದಲ್ಲಿದ್ರು D C M D K Shivakumar. ವಿದೇಶದಿಂದ ಬಂದ ತಕ್ಷಣ ನೇರವಾಗಿ ದೆಹಲಿ ಹೈಕಮಾಂಡ್ ಅನ್ನು ಭೇಟಿ ಮಾಡ್ತಾರೆ, ಆ ದೂರ್ತಾರೆ, ನೋಡಿ ನಾನು ಇಲ್ದಿದ್ದಾಗ ಈ ಥರ ಎಲ್ಲ ಸಭೆ ಮಾಡ್ತಾ ಇದ್ದಾರೆ, ಭಿನ್ನಾಭಿಪ್ರಾಯಗಳು ಉಂಟಾಗ್ತಾ ಇದ್ದಾವೆ, ಬಣದ ಬಡಿದಾಟಗಳು ನಡೀತಾ ಇದ್ದಾವೆ, ಒಳಬೇಗುದಿಗಳು ನಡೀತಾ ಇದ್ದಾವೆ ಅಂತ. ಅದಾದ್ಮೇಲೆ ಪರಮೇಶ್ವರ್ ಕೂಡ ಸಭೆಯನ್ನ ಮಾಡ್ತಾರೆ. ಅದಕ್ಕೆ ಬ್ರೇಕ್ ಹಾಕಿತ್ತು ಹೈಕಮಾಂಡ್. ಆದ್ರೆ ಈಗ ದಿಢೀರಂತ ಈಗ ಸಭೆ ಪ್ಲಾನ್ ಮಾಡಿದ್ದಾರೆ. ಸರ್ಕಾರ ಮತ್ತು ಸಾರಿಗೆ ನೌಕರರ ಗುದ್ದಾಟ ಮುಂದುವರಿತಾನೆ ಇದೆ. ಸರ್ಕಾರದ ವಿರುದ್ಧ ಈಗ ಸಾರಿಗೆ ನೌಕರರು ಮತ್ತೊಮ್ಮೆ ಸಿಡಿದೆದ್ದಿದ್ದಾರೆ. ಆಗಸ್ಟ್ ಐದನೇ ತಾರೀಕು ಮುಷ್ಕರಕ್ಕೆ ಸಾರಿಗೆ ನೌಕರರು ನಿರ್ಧಾರ ಮಾಡಿದ್ದಾರೆ. ಅನೇಕ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿಯನ್ನ ಕೊಟ್ಟರು, ಗಡುವು ಕೂಡ ಕೊಟ್ಟರು. ಆದರೆ ಸರ್ಕಾರ ಬಗ್ಲಿಲ್ಲ. ಸಾರಿಗೆ ನೌಕರರು ನಾವು ಬಗ್ಗಲ್ಲ ಅಂತಿದ್ದಾರೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನೌಕರರು ಮುಷ್ಕರಕ್ಕೆ ಮುಂದಾಗ್ತಾ ಇದ್ದಾರೆ. ಬಸ್ಗಳ ಸೇವೆಯನ್ನೇ ಸ್ಥಗಿತಗೊಳಿಸಿ ಸಾರಿಗೆ ನೌಕರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. B M T C, K S R T C ಸೇರಿದಂತೆ ನಾಲ್ಕು ನಿಗಮ ನಾಲ್ಕು ನಿಗಮದ ನೌಕರರು ಕೆಲಸಕ್ಕೆ ಚಕ್ಕರ್ ಹಾಕಿ ಅಲ್ಲಿ ಪ್ರತಿಭಟನೆಗೆ ಇವಾಗ ಹಾಜರಾಗ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಭೆ ಮಾಡ್ತಾರೆ.
ಸಾರ್ವಜನಿಕರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ರೀತಿಯಲ್ಲಿ ನೀವು ನಡ್ಕೊಳ್ಬೇಕು ಅಂತ ಈ ಹಿಂದೆ ಅನೇಕ ಸಂದರ್ಭದಲ್ಲಿ ಹೇಳಿದ್ದಾರೆ. ಯಾಕಂದರೆ ಈಗ ಸಾರಿಗೆ ನೌಕರರ ಮನವೊಲಿಸುವಂಥ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ. ಅಂದರೆ ಅವ್ರಿಗೆ ಭರವಸೆ ಕೊಟ್ಟಿದೆ, ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತ. ಈಗ ಒಂದು ಡಜನ್ ಗಟ್ಟಲೆ ಅವ್ರದ್ದು ಬೇಡಿಕೆಗಳು ಇರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನೋಡ್ರಿ, ಇಷ್ಟು ಬೇಡಿಕೆಗಳನ್ನ ಈಡೇರಿಸ್ತೀವಿ, ನಿಮ್ಮ ಒಂದು ಹತ್ತು ಬೇಡಿಕೆ ಇದೆಯಾ, ಒಂದು ಐದು ಬೇಡಿಕೆ ಈಡೇರಿಸ್ತೀವಿ, ಇನ್ನು ಐದು ಬೇಡಿಕೆ ಮುಂದಿನ ಹಂತದಲ್ಲಿ ನಿಮಗೆ ಈಡೇರಿಸ್ತೀವಿ, ನಿಮ್ಮ ಕೆಲಸ ಮಾಡಿ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿ, ಈ ಥರನಾದರೂ ಹೇಳಬೇಕು. ಇಲ್ಲ ಅಂದರೆ ನಿಮ್ಮ ಏನು ಬೇಡಿಕೆ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಏನು ಅಂತನಾದರೂ ಕೇಳಬೇಕು. ಯಾವುದೂ ಇಲ್ಲ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಸಾರಿಗೆ ನೌಕರರು ಮುಷ್ಕರಕ್ಕೆ ಮುಂದಾಗ ಮುಂದಾಗ್ತಾ ಇದ್ದಂತೆ ನೀವು ಈಗ ಖಾಸಗಿ ಬಸ್ಗಳನ್ನು ಓಡಿಸ್ಲಿಕ್ಕೆ ಈಗ ಸರ್ಕಾರದವರು ಪರ್ಯಾಯ ವ್ಯವಸ್ಥೆಗೆ ಮುಂದಾಗ್ತಾ ಇದ್ದಾರೆ. ಇವೆಲ್ಲ ತಾತ್ಕಾಲಿಕ. ಈ ಹಿಂದೆ ಕೂಡ ಅನೇಕ ಸಂದರ್ಭದಲ್ಲಿ ಖಾಸಗಿ ಬಸ್ಗಳನ್ನು ಬಿಟ್ರಿ ನೀವು. ಸಾರಿಗೆ ನೌಕರರು ಇವಾಗ ಮುಷ್ಕರ ಮಾಡ್ತಾ ಇದ್ರೆ ಎಷ್ಟು ದಿವಸ ಮಾಡ್ಬೋದು? ನೀವು ಖಾಸಗಿ ಬಸ್ಸನ್ನು ನೀವು ಪರ್ಯಾಯವಾಗಿ ವ್ಯವಸ್ಥೆ ಮಾಡಿದ್ರೆ ಎಷ್ಟು ದಿವಸ ಖಾಸಗಿ ಬಸ್ಸನ್ನು ಓಡಿಸ್ತೀರಾ ನೀವು? ಇದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ಸಾರಿಗೆ ಬಸ್ಸು ಸಾರಿಗೆ ಬಸ್ಸೇ, ಖಾಸಗಿ ಬಸ್ ಖಾಸಗಿ ಬಸ್ಸೇ. ಒಂದು ಕಡೆ ಖಾಸಗಿ ಬಸ್ನವರು ಶಕ್ತಿ ಯೋಜನೆ ಬಂದ ಮೇಲೆ ನಮಗೆ ಲಾಸ್ ಆಗ್ತಾ ಇದೆ, ಹೆಂಗಳೆಯರು, ಹೆಣ್ಣು ಮಕ್ಕಳು, ಮಹಿಳೆಯರು ಬಸ್ ಕಡೆ ಮುಖ ಮಾಡ್ತಾ ಇಲ್ಲ ಅಂತ ಖಾಸಗಿ ಬಸ್ನವರು, ಆಟೋದವರು, ಕ್ಯಾಬ್ನವರು, ಟ್ಯಾಕ್ಸಿಯವರು ಒಂದು ಗಂಭೀರವಾದ ಆರೋಪವನ್ನು ಸರ್ಕಾರದ ಮೇಲೆ ಮಾಡ್ತಾ ಇದ್ದಾರೆ. ನಮಗೆ ಶಕ್ತಿ ಯೋಜನೆ ಇದೆ, ಆಧಾರ್ ಕಾರ್ಡ್ ತೋರಿಸಿದ್ರೆ, ಯಾವುದೇ ಒಂದು I D card ತೋರಿಸಿದ್ರೆ ಬಸ್ಸಲ್ಲಿ ಹೋಗ್ಬೋದು ನಾವು ಎಲ್ಲಿಗೆ ಬೇಕಾದ್ರೆ ರಾಜ್ಯದಾದ್ಯಂತ, ನಾವ್ಯಾಕೆ ಹೋಗೋಣ ಖಾಸಗಿ ಬಸ್ಸಲ್ಲಿ ಅಂತ ಅವ್ರದ್ದು. ಮತ್ತೆ ಈಗ ನೀವು ಪರ್ಯಾಯವಾಗಿ ಖಾಸಗಿ ಬಸ್ಸನ್ನು ಬಿಡ್ತೀರಾ ಅನ್ಕೊಳ್ಳಿ, ದುಪ್ಪಟ್ಟು ಹಣ ಸುಲಿಗೆಯನ್ನು ಮಾಡ್ತಾರೆ, ಮತ್ತಷ್ಟು ಪರಿಸ್ಥಿತಿ ಬಿಗಡಾಯಿಸ್ತಾ ಹೋಗ್ತದೆ. ಹಾಗಾಗಿ ಸಾರಿಗೆ ನೌಕರರ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಲೇಬೇಕಾಗಿದೆ ಸರ್ಕಾರ ಈಗ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.